ಒಂದು ಊರಿನಲ್ಲಿ ರಮಣ ಮತ್ತು ರೆಡ್ಡಿ ಎನ್ನುವ ದಂಪತಿಗಳು ಇದ್ರು. ಅವರು ತುಂಬಾ ಊಟಪ್ರಿಯರು. ಅವರು ತಿನ್ನುವುದು ಮಾತ್ರವಲ್ಲದೆ ಇರುವವರಿಗೂ ಕೂಡ ಕೊಡ್ತಾ ಇದ್ರು. ಅವರು ಕೊಡುವ ಊಟವನ್ನು ಮಾಡಿದ್ರೆ ಹೊಟ್ಟೆ ತುಂಬಿ ಹೋಗ್ತಾ ಇತ್ತು. ಹೀಗೆ ಅವರ ಹೆಸರು ಹೇಳಿದ್ರೆ ಎಲ್ಲರೂ ಕೂಡ ತುಂಬಾನೇ ಭಯಪಡ್ತಾ ಇದ್ರು. ರಮಣ ರೆಡ್ಡಿ ದಂಪತಿಯವರಿಗೆ ಮಕ್ಕಳಿಲ್ಲ. ಅದರಿಂದ ಯಾರು ಬಂದ್ರೂ ಕೂಡ ಅವರಿಗೆ ಹೊಟ್ಟೆ ತುಂಬಾ ಊಟ ಹಾಕಿ ಮಕ್ಕಳಿಗೆ ಕೊಡುವಂತೆ ಯೋಚನೆ ಮಾಡ್ತಿದ್ರು. ಅವರ ಆಸ್ತಿಗೆ ಮಿತಿಯೇ ಇರ್ಲಿಲ್ಲ. ತುಂಬಾ ವರ್ಷಗಳು ಕೂತು ತಿನ್ನುವಷ್ಟು ಇತ್ತು. ಆದರೆ ಅದನ್ನು ಅನುಭವಿಸಲು ಯಾರೂ ಇರ್ಲಿಲ್ಲ. ಏನ್ರಿ, ಈ ಮಧ್ಯೆ ನನಗೆ ಏನು ತಿನ್ನಕ್ಕೆ ಆಗ್ತಾನೇ ಇಲ್ಲ. ರಾತ್ರಿ ಸಮಯದಲ್ಲಿ ಊಟ ಮಾಡದಿದ್ರೆ ನಮಗೆ ನಿದ್ರೆ ಹೇಗೆ ಬರುತ್ತೆ ರಮಣ? ಹೌದು ರೀ, ಅದಕ್ಕೆ ಜನರು ಊಟ ಮಾಡದೆ ಮಲಗಕ್ಕೆ ತುಂಬಾನೇ ಭಯಪಡೋದು. ಅವರು ತಿಳಿದವರಿಗೆ ಮಾತ್ರವಲ್ಲದೆ ತಿಳಿಯದವರಿಗೂ ಕೂಡ ಊಟ ಹಾಕ್ತಿದ್ರು. ರೆಡ್ಡಿಯವರು ಸಂಕೋಚವಿಲ್ಲದೆ ಹದಿನೈದು ದೋಸೆಯನ್ನು ತಿಂದ್ರು. ಹಾಗೇನೆ ರಮಣ ಕೂಡ ಹದಿನಾಲ್ಕು ಇಡ್ಲಿಯನ್ನು ತಿಂದ್ಲು. ಒಂದು ದಿನ ರಾತ್ರಿ ರೆಡ್ಡಿ ಮತ್ತು ರಮಣ ಚೆನ್ನಾಗಿ ಊಟ ಮಾಡಿ ನಿದ್ರೆ ಮಾಡಿದ್ರು. ಆ ಸಮಯದಲ್ಲಿ ಒಬ್ಬ ಕಳ್ಳ ಕತ್ತಲಲ್ಲಿ ಮನೆಯೊಳಗೆ ಬಂದು ಹುಡುಕಾಡ್ತಿದ್ದ. ಆಹಾ, ಮನೆ ತುಂಬಾ ದೊಡ್ಡದಾಗಿದೆ. ಇವರ ಬಳಿ ಒಳ್ಳೆ ಹಣ ಇರ್ಬೇಕು. ಇವತ್ತು ಏನಾದ್ರೂ ಒಳ್ಳೆ ಲಾಭ ಸಂಪಾದನೆ ಮಾಡ್ಬೋದು. ಮತ್ತೊಂದು ಕಡೆ ರಮಣ ನಿದ್ರೆಯಿಂದ ಎದ್ದು ಆಲೋಚನೆ ಮಾಡ್ತಾ ಇದ್ಲು. ಆಗ ರೆಡ್ಡಿ ಅವರಿಗೆ ಕೂಡ ಎಚ್ಚರವಾಯಿತು. ಏನು ರಮಣ, ನಿದ್ರೆ ಮಾಡದೆ ಆಲೋಚನೆ ಮಾಡ್ತಿದ್ದೀಯಾ? ಯಾರಿಗೆ ಊಟ ಹಾಕೋದು ಅಂತನಾ? ಹೌದು ರೀ, ಯಾರಾದ್ರೂ ಹೊಟ್ಟೆ ತುಂಬಾ ಊಟ ಮಾಡೋದನ್ನ ನೋಡೋದೇ ನನಗೆ ತುಂಬಾ ಸಂತೋಷ. ಹೊರಗಡೆ ಶಬ್ದ ಕೇಳಿ ಇಬ್ಬರು ಗೊಂದಲದಿಂದ ಹೊರಗಡೆ ಬಂದ್ರು. ಆ ಕಳ್ಳ ನಿಂತಲ್ಲೇ ನೋಡಿಕೊಂಡು ಹಾಲಲ್ಲಿ ನಿಂತಿದ್ದ. ರೆಡ್ಡಿ ಮತ್ತು ರಮಣನ ನೋಡಿ ತುಂಬಾನೇ ಭಯದಿಂದ, ಅಯ್ಯೋ ದೇವ್ರೇ, ಇವ್ರ ಜೊತೆ ಸಿಕ್ಕಾಕೊಂಡೆ, ಇವಾಗ ಏನಪ್ಪ ಮಾಡೋದು? ಲೈ, ಯಾರೋ ನೀನು? ನನ್ಮನೇಲೇ ಕಳ್ಳತನ ಮಾಡ್ತಾ ಇದ್ದೀಯಾ ಅಂದ್ರೆ ನೀನು ಈ ಊರಿನವನಲ್ಲ. ಇರು, ಇವಾಗ್ಲೇ ಪೊಲೀಸರಿಗೆ ಫೋನ್ ಮಾಡ್ತೀನಿ. ಅಪ್ಪ, ಏನಾದ್ರೂ ತಿಂತೀಯಾ? ರಮಣಳ ಮಾತು ಕೇಳಿ ರೆಡ್ಡಿ ಮತ್ತು ಕಳ್ಳ ಇಬ್ಬರು ಒಬ್ಬರಿಗೊಬ್ಬರು ನೋಡ್ತಾ ಇದ್ರು. ರಮಣ, ಅವನು ಕಳ್ಳ, ಅವನಿಗೆ ಊಟ ಕೊಡ್ತೀ ಇವಾಗ? ಆ, ಅದಕ್ಕೇನಂತೆ, ಕಳ್ಳ ಅಂದ್ರೆ ಮನುಷ್ಯ ಅಲ್ವಾ? ನೀ ಬಾರಪ್ಪ, ಯಾವಾಗ ಊಟ ಮಾಡ್ದೋ ಏನೋ. ಹಾಗೆ ಹೇಳಿ ಕಳ್ಳನ ಕೈಯನ್ನು ಹಿಡಿದುಕೊಂಡು ಅಡುಗೆ ಮನೆಯೊಳಗೆ ಕರ್ಕೊಂಡೋದ್ಲು. ಏನಿದು, ಇವರು ಊಟದಲ್ಲಿ ನನಗೆ ವಿಷವನ್ನು ಬೆರೆಸಿ ಸಾಯಿಸ್ತಾರ ಏನು? ನನ್ನಂತಹ ಕಳ್ಳ ಸಿಕ್ಕಿದ್ರೆ ಹೊಟ್ಟೆ ತುಂಬ ಊಟ ಕೊಡ್ತಾರ. ಅಯ್ಯೋ, ಇವರೇನೋ ಕುತಂತ್ರ ಮಾಡ್ತಿದ್ದಾರೆ. ಇವಾಗ ಇಲ್ಲಿಂದ ತಪ್ಪಿಸ್ಕೊಳ್ಳೋದು ಹೇಗೆ?
ಕಳ್ಳನ ದೀರ್ಘ ಆಲೋಚನೆಯನ್ನು ನೋಡಿ ರೆಡ್ಡಿ ಅವನನ್ನು ನೋಡಿ ಹೀಗೆ ಹೇಳಿದ. ಲೇ, ತಪ್ಪಿಸ್ಕೊಂಡು ಹೋಗೋಣ ಅಂತ ಆಲೋಚನೆ ಮಾಡಿದ್ರೆ ಅದು ಅಸಾಧ್ಯ. ಇವಾಗ ನಿನ್ಗೆ ಕೊಟ್ಟಿರೋದ್ನ ತಿನ್ನು, ಆಮೇಲೆ ನಿನ್ಗೇನ್ ಮಾಡ್ಬೇಕು ಅಂತ ಆಲೋಚನೆ ಮಾಡೋಣ. ಆ ನಂತರ ರಮಣ ಅವನ ಎದುರಿನಲ್ಲಿ ಒಂದು ತಟ್ಟೆಯನ್ನು ಇಟ್ಟು ಅವಳು ಕೂಡ ಅಲ್ಲೇ ಕುಳಿತುಕೊಂಡಳು. ಪ್ಲೇಟಲ್ಲಿರುವ ವೆರೈಟಿಯನ್ನು ನೋಡಿ ಕಳ್ಳನ ಬಾಯಲ್ಲಿ ನೀರು ಬಂತು. ಆಹಾ, ಇಷ್ಟು ಬಗೆಯ ಊಟವನ್ನು ಇಟ್ಟಿದ್ದಾರೆ. ಈ ರೀತಿ ಊಟ ಇನ್ಮುಂದೆ ಸಿಗದಿಲ್ಲ. ಚೆನ್ನಾಗಿ ಊಟ ಮಾಡ್ಕೋಬೇಕು. ಹಾಗೆ ಆಲೋಚನೆ ಮಾಡಿ ಕಳ್ಳ ಊಟ ಮಾಡಲು ಆರಂಭಿಸಿದ. ಅವನ ಪ್ಲೇಟು ಖಾಲಿಯಾಗಿ ಹೊಟ್ಟೆ ಕೂಡ ತುಂಬಿ ಹೋಗಿತ್ತು. ಏನಪ್ಪಾ ಅಷ್ಟಲ್ಲೇ ಎದ್ದೊಳ್ತಿದ್ದೀಯಾ, ಕೂತ್ಕೋ. ಅಮ್ಮ, ನನ್ನ ಹೊಟ್ಟೆ ತುಂಬಿ ಹೋಗಿದೆ. ಈ ರೀತಿ ಊಟನ ನನ್ನ ಜನ್ಮದಲ್ಲಿ ನಾನು ತಿಂದೇ ಇಲ್ಲ. ಅಯ್ಯೋ, ಹಾಗೆ ಎಲ್ಲ ಹೇಳ್ಬಾರ್ದು, ಇದೆಲ್ಲ ನೀನು ತಿನ್ನೋದೇ. ಅದಲ್ಲಮ್ಮ, ನನ್ನ ಹೊಟ್ಟೆಯಲ್ಲಿ ಜಾಗನೇ ಇಲ್ವಲ್ಲ. ರಮಣ ಸಣ್ಣ ಮಕ್ಕಳ ಹಾಗೆ ಅಳಲು ಆರಂಭಿಸಿದ್ಲು. ನೋಡ್ದ, ಕಳ್ಳ ಅಂದ್ರೂ ಪರವಾಗಿಲ್ಲ ಅಂತೇಳಿ ನಿನಗೆ ಊಟ ಹಾಕಿದ್ರೆ ನನಗೆ ಊಟ ಬೇಡ ಅಂತೇಳಿ ನನಗೆ ಅವಮಾನ ಮಾಡ್ತಾ ಇದ್ದೀಯ ನೀನು. ರೀ, ಮೊದ್ಲು ಪೊಲೀಸಿಗೆ ಫೋನ್ ಮಾಡಿ. ಅಯ್ಯೋ ಅಮ್ಮನವರೇ, ಪೊಲೀಸಾ? ಅಮ್ಮನವರೇ ಬೇಡ, ಇವಾಗ ಈ ಊಟ ಎಲ್ಲ ನಾನು ತಿಂದು ಖಾಲಿ ಮಾಡ್ತೀನಿ. ಆಗ ನೀವು ಪೊಲೀಸರಿಗೆ ಹೇಳದೆ ನನ್ನನ್ನು ಕಾಪಾಡ್ತೀರಾ? ನಾನು ಕೊಟ್ಟಿದ್ನ ತಿಂದು ಒಳ್ಳೆಯವನ ಹಾಗೆ ನೀನು ಇಲ್ಲಿಂದ ಹೊರಟೋಗ್ಬೇಕು. ಆ ರೀತಿ ಚಾನ್ಸ್ ನನಗೆ ಸಿಕ್ಕಿದ್ರೆ ನಿಜವಾಗ್ಲೂ ಇದನ್ನೆಲ್ಲ ಊಟ ಮಾಡಿ ಇಲ್ಲಿಂದ ಹೊರಟೋಗ್ತೀನಿ. ಹೀಗೆ ಕಳ್ಳ ಎರಡನೇ ರೌಂಡಲ್ಲಿ ತಿನ್ನಲು ಆರಂಭಿಸಿದ. ಅವನು ತಿಂತಾ ಇದ್ದಾಗ ರಮಣ ಮತ್ತೆ ಮತ್ತೆ ಬಡಿಸ್ತಾನೇ ಇದ್ಲು. ಎಲ್ಲಿ ಪೊಲೀಸರಿಗೆ ಕಾಲ್ ಮಾಡ್ತಾರೆ ಅಂತ ಕಳ್ಳ ಅದ್ನೆಲ್ಲ ತಿಂತಾನೇ ಇದ್ದ. ಹೀಗೆ ತಿನ್ನಲು ಸಾಧ್ಯವಾಗದೆ ಕೆಳಗೆ ಬಿದ್ದ. ಅವನನ್ನು ನೋಡಿ ರೆಡ್ಡಿಗೆ ನಗು ಬಂತು. ರಮಣ, ಮೂವರಿಗೆ ಕೊಡಬೇಕಾದ ಊಟವನ್ನು ಒಬ್ಬನಿಗೆ ಕೊಟ್ರೆ ಹೇಗೆ ತಿಂತಾನೆ? ಅಯ್ಯೋ, ಈ ರೀತಿ ಊಟನ ಮತ್ತೆ ಇವನು ಯಾವತ್ತು ತಿಂತಾನೆ? ಮತ್ತೆ ಇವನನ್ನು ಕರೆದು ಊಟ ಹಾಕ್ಲಿಕ್ಕೆ ಇವನೇನು ಸ್ವಾಮೀಜಿನ? ಕಳ್ಳ. ಕಳ್ಳ ಕಣ್ಣನ್ನು ತೆರೆದು ರಮಣಲಿಗೆ ಹೀಗೆ ಹೇಳಿದ. ಅಮ್ಮ, ನೀನ್ ಕೊಟ್ಟ ಊಟದಲ್ಲಿ ನನ್ನ ಹೊಟ್ಟೆ ತುಂಬಿ ಹೊಡೆದೋಗುವ ರೀತಿ ಇದೆ. ಇನ್ಮುಂದೆ ಯಾವತ್ತೂ ಕೂಡ ನಿನ್ನ ಮನೆಗೆ ಕಳ್ಳತನ ಮಾಡ್ಲಿಕ್ಕೆ ನಾನು ಬರದೇ ಇಲ್ಲ. ನನ್ನನ್ನು ದಯವಿಟ್ಟು ಬಿಟ್ಟುಬಿಡಿ. ನನಗೆ ಊಟ ಕೊಟ್ಟು ನನ್ನನ್ನು ಕೊಲ್ಬೇಡಿ. ನನ್ನ ಮನೆಗೆ ನಾನೊಬ್ನೇ ದಿಕ್ಕಾಗಿರೋದು. ನನ್ನ ಬಿಟ್ಬಿಡಮ್ಮ, ನಿನ್ ಕಾಲಿಗೆ ಬೀಳ್ತೀನಿ. ಹೀಗೆ ಕಳ್ಳ ನಡಿಯಕ್ಕಾಗದೆ ಹೊರಗಡೆ ನಡ್ಕೊಂಡೋದ. ಈ ವಿಚಾರ ಹೊರಗಡೆ ಹೋಗಿ ಊರೆಲ್ಲ ಪ್ರಚಾರವಾಯಿತು. ಈ ವಿಷಯ ತಿಳಿದಂತಹ ಊರಿನ ಜನರೆಲ್ಲ ರಮಣ ಮತ್ತು ರೆಡ್ಡಿಯನ್ನು ನೋಡಿ ನಗ್ತಾ ಇದ್ರು. ಈ ವಿಷಯ ಅದೇ ಊರಲ್ಲಿರುವ ಮಹರ್ಷಿಯ ಕಿವಿಗೆ ಕೂಡ ಹೋಯಿತು. ಅದನ್ನು ಕೇಳಿಕೊಂಡ ಮಹರ್ಷಿ ತನ್ನ ಶಿಷ್ಯನಾದ ಭೀಮನನ್ನು ಕರೆದುಕೊಂಡು ರೆಡ್ಡಿ ಅವರ ಮನೆಗೆ ಬಂದ್ರು. ರೆಡ್ಡಿ ರಮಣ ಅವರನ್ನು ಗೌರವದಿಂದ ಸ್ವಾಗತಿಸಿದರು. ಮಹರ್ಷಿಯವರೇ, ನೀವು ನಮ್ಮ ಮನೆಗೆ ಬಂದಿದ್ದು ನಮ್ಮ ಅದೃಷ್ಟ. ಬನ್ನಿ, ಮೊದಲು ಊಟ ಮಾಡಿ ಆನಂತರ ಮಾತಾಡೋಣ.
ಇಲ್ಲಿ ನೋಡಿ, ನಾನೊಂದು ಮುಖ್ಯವಾದ ವಿಚಾರವನ್ನು ಹೇಳಲು ನಿಮ್ಮ ಬಳಿ ಬಂದಿದ್ದೀನಿ. ಸರಿಯಾಗಿ ಕಿವಿಕೊಟ್ಟು ಕೇಳಿ. ನಾನು ದೂರ ಪ್ರಯಾಣ ಮಾಡ್ಬೇಕು. ನಾನು ಹಿಂದಿರುಗಿ ಒಂದು ವಾರದಲ್ಲಿ ಬರ್ತೀನಿ. ನನ್ನ ಶಿಷ್ಯನಾದ ಭೀಮನನ್ನು ನಿಮ್ಮ ಬಳಿ ಬಿಟ್ಟೋಗ್ತೀನಿ. ಅವನಿಗೆ ಊಟವನ್ನು ಕೊಡ್ತೀರಾ? ಅದೇನು ದೊಡ್ಡ ವಿಚಾರನ ಸ್ವಾಮಿ, ನೀವು ಹೋಗಿ ಬನ್ನಿ, ಭೀಮನನ್ನು ನಾವು ನೋಡ್ಕೋತೀವಿ. ತುಂಬಾ ಸಂತೋಷ, ತಗೊಳ್ಳಿ ಅವನ ಖರ್ಚಿಗಿರುವ ಹಣ. ಅವನು ತುಂಬಾ ಊಟವನ್ನು ಮಾಡುತ್ತಾನೆ. ನಮಗೆ ಬೇಕಾಗಿರುವುದು ಕೂಡ ಅದೇ ಮಹರ್ಷಿಯವರೇ, ನೀವೇನು ಚಿಂತೆ ಮಾಡದೆ ಹೋಗಿ ಬನ್ನಿ, ಹಣ ಏನು ನಮಗೆ ಬೇಡ. ಮಹರ್ಷಿಯವರು ಸಣ್ಣದಾಗಿ ನಗುತ್ತಾ ಅಲ್ಲಿಂದ ಹೊರಟೋದ್ರು. ಅಮ್ಮ, ತಿನ್ಲಿಕ್ಕೇನಾದ್ರೂ ಕೊಡ್ತೀರಾ? ಅಯ್ಯೋ, ಅದೇ ನನ್ ಭಾಗ್ಯ, ಬನ್ನಿ ಖಂಡಿತ ಕೊಡ್ತೀನಿ. ರಮಣ ಅಡುಗೆ ಮನೆಯೊಳಗೆ ಹೋಗಿ ಒಂದು ದೊಡ್ಡ ಪ್ಲೇಟಲ್ಲಿ ಬಡಿಸಿ ತಗೊಬಂದ್ಲು. ಭೀಮ ಏನು ಮಾತನಾಡದೆ ತಿನ್ನಲು ಆರಂಭಿಸಿದ. ಅಮ್ಮ, ಇನ್ನೊಂಚೂರು ಕೊಡ್ಬೋದಾ? ಆ ಮಾತನ್ನು ಕೇಳಿದ ರಮಣಳಿಗೆ ಇನ್ನಷ್ಟು ಸಂತೋಷವಾಯಿತು. ಅಯ್ಯೋ, ಇನ್ನೂ ಇದೆಯಪ್ಪ, ನಿನ್ನ ಹಾಗೆ ಇದುವರೆಗೂ ಯಾರೂ ಕೂಡ ಕೇಳಲಿಲ್ಲ. ನನಗೆ ತುಂಬಾ ಸಂತೋಷ, ತಗೋಬರ್ತೀನಿ. ಮತ್ತೆ ಅಡುಗೆ ಮನೆಯೊಳಗೆ ಹೋಗಿ ಇನ್ನಷ್ಟು ಊಟವನ್ನು ತಗೊಬಂದ್ಲು. ಅಮ್ಮ, ಇನ್ನೂ ಸ್ವಲ್ಪ ಊಟ ತಗೊಬನ್ನಿ. ಆ, ಇನ್ನು ಬೇಕಾ? ಇರಪ್ಪ, ತಗೋಬರ್ತೀನಿ. ಹಾಗೆ ಹೇಳಿ ಇನ್ನಷ್ಟು ಊಟನ ತಗೊಬಂದ್ಲು. ಭೀಮ ಅದನ್ನು ತಿಂದು ನಿದ್ರೆ ಮಾಡಿದ. ಸರಿಯಾಗಿ ಒಂದು ಗಂಟೆಯ ಕಾಲ ನಿದ್ರೆಯನ್ನು ಮಾಡಿ ಮತ್ತೆ ಊಟವನ್ನು ಕೇಳಿದ. ರೆಡ್ಡಿ ರಮಣ ಒಬ್ಬರಿಗೊಬ್ಬರು ಮುಖವನ್ನು ನೋಡಿಕೊಂಡ್ರು. ಒಂದು ಗಂಟೆ ಮಾತ್ರ ಕಳೆದಿದೆ, ನಾಲ್ಕು ಜನ ತಿನ್ನುವಂತಹ ಊಟವನ್ನು ತಿಂದು ಮತ್ತೆ ಊಟ ಕೇಳ್ತಿದ್ದಾನೆ. ಅದೇನು ಅಂತ ಅವನ್ನನೇ ಕೇಳ್ರಿ. ಇಲ್ನೋಡಪ್ಪ, ನೀನು ಊಟ ಮಾಡಿ ಒಂದು ಗಂಟೆ ಸಮಯ ಮಾತ್ರ ಆಗಿರೋದು. ನಮ್ಮ ಗುರು ನಿಮಗೆ ಹೇಳಿಲ್ವಾ ನಾನು ಗಂಟೆಗೆ ಊಟ ಮಾಡ್ತೀನಿ ಅಂತ? ನನಗೆ ಐದು ಕೆಜಿ ಊಟ ಬೇಕಾಗುತ್ತೆ. ನನಗೆ ಹಸಿವು ತುಂಬಾನೇ ಜಾಸ್ತಿ. ನಾನು ನೋಡಲು ತೆಳ್ಳಗಾಗಿದ್ರೂ ನಾನು ಭೀಮವಂಶ. ಆಯ್ತಪ್ಪ, ಇವಾಗ ಗೊತ್ತಾಯ್ತಲ್ವಾ, ಇನ್ಮುಂದೆ ನಿನಗೆ ಹಾಗೇನೆ ಬಡಿಸ್ತೀನಿ. ಹೀಗೆ ರಮಣಮ್ಮ ಕೊಬ್ಬಿನಿಂದ ಹೇಳಿ ಅಡುಗೆ ಮನೆಯೊಳಗೆ ಹೋದ್ಲು. ಸರಿ, ನೀವು ಅಡುಗೆ ಮಾಡೋ ತನಕ ನನಗೆ ತಿಂಡಿಗಳೇನಾದ್ರೂ ಕೊಟ್ಬಿಟ್ಟು ಹೋಗಿ. ರಮಣಮ್ಮ ಮನೆಯಲ್ಲಿರುವ ತಿಂಡಿಗಳನ್ನು ತೆಗೆದುಕೊಂಡು ಬಂದು ಭೀಮನ ಮುಂದೆ ಇಟ್ಲು. ಅದೆಲ್ಲವನ್ನೂ ಐದು ನಿಮಿಷದಲ್ಲಿ ಖಾಲಿ ಮಾಡ್ದ ಭೀಮ. ಹೀಗೆ ಅಂದಿನಿಂದ ಭೀಮ ರಮಣ ಮತ್ತು ರೆಡ್ಡಿಗೆ ನಿರಂತರವಾಗಿ ಕೆಲಸವನ್ನು ಕೊಟ್ಟ. ರಾತ್ರಿ ಹಗಲು ಅಂತ ಇಲ್ಲದೆ ಇಬ್ಬರೂ ನಿದ್ರೆ ಮಾಡುವಾಗ ಕೂಡ ಅವರನ್ನು ಎಬ್ಬಿಸಿ ಹಸಿವು ಅಂತ ಹೇಳ್ತಾ ಇದ್ದ. ಪಾಪ ರೆಡ್ಡಿ ಮತ್ತು ಕಮಲಮ್ಮನಿಗೆ ನಿದ್ರೆ ಊಟ ಇಲ್ಲದಂತಾಯಿತು. ಹೀಗೆ ಒಂದು ವಾರ ಕಳೆಯಿತು. ನಿದ್ರೆ ಕೂಡ ಇಲ್ಲದೆ ಇಬ್ಬರ ಮುಖ ತುಂಬಾನೇ ಬಾಡಿ ಹೋಗಿತ್ತು. ಒಂದು ವಾರದ ಬಳಿಕ ಮಹರ್ಷಿಯವರು ಬಂದ್ರು. ನೀವು ನೋಡಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮ್ಮಿಂದ ನಿಮಗೆ ಯಾವ ತೊಂದರೆ ಆಗ್ಲಿಲ್ವಲ್ಲ?
ಅಯ್ಯ, ನಿಮ್ಮ ಶಿಷ್ಯನ ಲೋಕ ತಿನ್ನುವುದೇ ಆಗಿದೆ. ಅವನಿಗೆ ಎಷ್ಟು ತಿನ್ನಲು ಕೊಟ್ರೂ ತಿಂತಾನೇ ಇರ್ತಾನೆ. ಒಂದು ಗಂಟೆಗೊಂದ್ಸಲ ಊಟ ಕೇಳ್ತಾ ಇದ್ದ. ಇಂಥವರನ್ನು ರಾಕ್ಷಸ ಕುಲದವರು ಅಂತ ಹೇಳ್ತಾರೆ. ಹಾಗಾದರೆ ಜನರು ಸಾಕು ಅಂತ ಹೇಳಿದ್ರು ಊಟ ಕೊಡುವಂತಹ ನಿಮ್ಮಂಥ ಜಾತಿಯವರನ್ನು ಏನು ಅಂತ ಹೇಳುವುದು ನೀವೇ ಹೇಳಿ? ಊಟ ಕೊಡುವುದು ತಪ್ಪಾ ಸ್ವಾಮಿ? ಹಾಗಾದರೆ ಭೀಮನನ್ನು ಇನ್ನೂ ಹತ್ತು ದಿನಗಳು ನಿಮ್ಮ ಜೊತೆ ಇಟ್ಕೊಳ್ಳಿ. ಸ್ವಾಮಿ, ಅದ್ನ ಮಾತ್ರ ಹೇಳ್ಬೇಡಿ. ಎರಡು ತಿಂಗಳು ಬರುವಂತಹ ವಸ್ತುಗಳನ್ನು ಒಂದೇ ವಾರದಲ್ಲಿ ಖಾಲಿ ಮಾಡಿದಾನೆ, ತಗೊಳಕ್ಕೆ ಆಗದಿಲ್ಲ. ನೀವು ಕೂಡ ಊಟ ಬಡಿಸುವಾಗ ಸಾಕು ಅಂತ ಹೇಳಿದ ತಕ್ಷಣ ನಿಲ್ಲಿಸಿಬಿಡಿ. ಊಟ ಮಾಡಿ ಬದುಕಬೇಕು, ಸಾಯಬಾರದು. ಊಟವನ್ನು ಮಿತವಾಗಿ ಮಾಡಿದ್ರೆ ಔಷಧಿ, ಮಿತಿಮೀರಿ ತಿಂದ್ರೆ ಅದೇ ವಿಷ. ನಿಮಗೆ ಹಾಗೆ ಊಟ ಕೊಡ್ಬೇಕು ಅಂತ ಹೇಳಿದ್ರೆ ಊಟಕ್ಕೆ ತುಂಬಾ ಕಷ್ಟಪಟ್ಕೊಂಡಿರ್ತಾರಲ್ವಾ, ಅವರಿಗೆ ಕೊಡಿ. ನಾನಿವಾಗ ಹೊರಡ್ತೀನಿ, ಮತ್ತೆ ಅವಶ್ಯಕತೆ ಇದ್ರೆ ಭೀಮನ ಕರ್ಕೊಂಡ್ ಬರ್ತೀನಿ. ಹಾಗೆ ಹೇಳಿ ಮಹರ್ಷಿ ಹೊರಟೋದ್ರು. ಹೀಗೆ ಅಂದಿನಿಂದ ರೆಡ್ಡಿ ರಮಣ ಆರಾಧ್ಯ ಕಡಿಮೆಯಾಯಿತು. ಜನರು ಕೂಡ ಬದುಕಿಕೊಂಡ್ರು. ಅಯ್ಯ, ನಿಮ್ ಜೊತೆ ಹತ್ತು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ. ಸಂಬಳ ತುಂಬ ಕಡಿಮೆ ಇದೆ. ಈ ವರ್ಷ ಆದ್ರೂ ಸ್ವಲ್ಪ ಸಂಬಳನ ಜಾಸ್ತಿ ಮಾಡಿ ಕೊಡಿ ಅಯ್ಯ. ವೀರಯ್ಯ, ಪ್ರತಿಯೊಂದು ಕೆಲ್ಸಕ್ಕೂ ನಿನ್ಗೆ ಸಂಬಳನ ಕೊಡ್ತಾ ಇದ್ದೀನಿ ತಾನೇ, ಮತ್ತೆ ಸಂಬಳ ಅಂತ ಕೇಳ್ತಾ ಇದ್ದೀಯಾ? ಈ ರೀತಿ ಸಂಬಳ ಕೊಟ್ರೆ ನಾನ್ ಕೂಡ ನಿನ್ನ ರೀತಿನೇ ಕೆಲಸ ಮಾಡ್ಬೇಕಾಗುತ್ತೆ. ಇದು ಸರಿಯಾದ ಪದ್ಧತಿ ಅಲ್ಲ. ಹಾಗೆ ಅಲ್ಲಯ್ಯ, ದಿನದಿಂದ ದಿನಕ್ಕೆ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಿದೆ, ಅದಕ್ಕೇನೆ ಸಂಬಳ ಜಾಸ್ತಿ ಮಾಡಿ ಅಂತ ಕೇಳಿದ್ದು. ಇವಾಗ ಸಂಬಳನ ಜಾಸ್ತಿ ಮಾಡೋಕ್ಕಾಗಲ್ಲ ವೀರಯ್ಯ, ಏನಿದ್ರೂ ಇನ್ನೂ ಸ್ವಲ್ಪ ವರ್ಷಗಳು ಕಳೀಬೇಕು. ಹೀಗೆ ಕೆಲಸ ಮಾಡಿ ವೀರಯ್ಯ ಮನೆಗೆ ಹೋಗ್ತಾ ಇರುವಾಗ ರಸ್ತೆಯ ಬದಿಯಲ್ಲಿ ಒಂದು ನದಿಯಲ್ಲಿ ಒಬ್ಬ ನಾವಿಕ ದೋಣಿಯಲ್ಲಿ ನಿಂತಿದ್ದ. ಈ ದೋಣಿ ದಡದಲ್ಲಿ ಸಿಕ್ಕಾಕೊಂಡಿದೆ, ಎಷ್ಟು ತಳ್ಳಿದ್ರೂ ಇದನ್ನ ತಳ್ಳಕ್ಕೇನೆ ಆಗ್ತಿಲ್ಲ. ಸಹಾಯಕ್ಕೆ ಅಂತ ಯಾರನ್ನಾದ್ರೂ ಕರೆಯೋಣ ಅಂತ ನೋಡಿದ್ರೆ ಯಾರು ಕೂಡ ಈ ಕಡೆ ಬರ್ತಾನೇ ಇಲ್ಲ. ಹೀಗೆ ಚಿಂತೆ ಮಾಡ್ತಿರುವಾಗ ಆಗ ಅಲ್ಲಿ ವೀರಯ್ಯನನ್ನು ನೋಡಿ, ಅಯ್ಯ, ಸ್ವಲ್ಪ ಈ ದೋಣಿನ ನದಿಗೆ ತಳ್ಳಿಕ್ಕೆ ನನಗೆ ಸಹಾಯ ಮಾಡ್ತೀರಾ? ಆ ಮಾಡ್ತೀನಿ, ಆದ್ರೆ ನಾನು ನಿನಗೆ ಸಹಾಯ ಮಾಡಿದ್ದಕ್ಕೆ ನೀನ್ ನನಗೆ ಹಣ ಕೊಡ್ತೀಯಾ? ಅಯ್ಯ, ನಾನು ಸಹಾಯ ಅಂತ ಹೇಳಿದ್ರೆ ನೀವು ದುಡ್ಡು ಕೇಳ್ತೀರಾ? ದೋಣಿನ ನೀರಿಗೆ ತಳ್ಳಿಕ್ಕೆ ಎರಡು ವರಹಗಳು ಕೇಳ್ತಾ ಇದ್ದೀರಲ್ಲ, ಇದು ಅನ್ಯಾಯ ಅಲ್ವಾ? ಯಾವುದು ಅನ್ಯಾಯ? ನಿನಗೆ ಈ ರಾತ್ರಿ ಸಮಯದಲ್ಲಿ ಸಹಾಯ ಮಾಡಲಿಕ್ಕೆ ಯಾರಾದ್ರೂ ಬರ್ತಾರಾ? ನೀನೇ ಹೇಳಿ ನೋಡೋಣ. ಇವಾಗ ಅವಸರ ನಿನಗೆ ತಾನೇ, ನೀನೇ ಆಲೋಚನೆ ಮಾಡಿ ಹೇಳು. ಅಯ್ಯೋ, ಏನಿವನು ಎರಡು ವರಹಗಳು ಕೇಳ್ತಾ ಇದ್ದಾನೆ. ಇವಾಗ ಇವನ್ನ ಬಿಟ್ರೆ ನಾನಂತೂ ಆ ಕಡೆ ಹೋಗಕ್ಕಾಗಲ್ಲ. ನನ್ನ ಹೆಂಡತಿ ಮಕ್ಕಳು ನನಗೋಸ್ಕರ ಕಾಯ್ತಾ ಇರ್ತಾರೆ.
ಅಯ್ಯ, ನನ್ ಜೊತೆ ಎರಡು ನಾಣ್ಯಗಳು ಇಲ್ಲ. ನನ್ ಜೊತೆ ಇಲ್ಲಿ ನೋಡಿ ಒಂದೇ ನಾಣ್ಯ ಇರೋದು. ದಯವಿಟ್ಟು ಏನೂ ತಿಳ್ಕೊಳ್ಳದೆ ಈ ಒಂದು ವರಹವನ್ನು ತೆಗೆದುಕೊಂಡು ನನಗೆ ಸಹಾಯ ಮಾಡಿ. ಸರಿ ಸರಿ, ಏನ್ ಮಾಡೋದು, ಆ ಒಂದು ನಾಣ್ಯನ ಕೊಡು. ಹಾಗೆ ಹೇಳಿದ ವೀರಯ್ಯ. ಆಗ ನಾವಿಕ ಅವನ ಬಳಿ ಇರುವ ಒಂದು ನಾಣ್ಯವನ್ನು ವೀರಯ್ಯನಿಗೆ ಕೊಟ್ಟ. ವೀರಯ್ಯ ಆ ನಾಣ್ಯವನ್ನು ಜೋಬಿಗೆ ಹಾಕಿಕೊಂಡು ಸಂತೋಷದಿಂದ, ಹಬ್ಬ, ಇವತ್ತು ಒಂದು ನಾಣ್ಯವನ್ನು ಸಂಪಾದನೆ ಮಾಡ್ದೆ. ಹೀಗೆ ಸಂತೋಷದಿಂದ ಅವನಿಗೆ ದೋಣಿ ತಳ್ಳಲು ಸಹಾಯ ಮಾಡಿ ಅಲ್ಲಿಂದ ಅವನು ಹೊರಟೋದ. ಮರುದಿನ ಕೂಡ ವೀರಯ್ಯ ಆ ನದಿಯ ದಡದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ನಿನ್ನೆ ರೀತಿ ಇವತ್ತು ಕೂಡ ಆ ವ್ಯಕ್ತಿ ಇದ್ರೆ ಅವನಿಗೆ ಸಹಾಯ ಮಾಡಿ ಅವನ ಜೊತೆಯಿಂದ ಒಂದು ನಾಣ್ಯವನ್ನು ಸಂಪಾದನೆ ಮಾಡ್ಬೋದಾಗಿತ್ತು. ಅವನಿಗೆ ಯಾರು ಸಹಾಯ ಮಾಡದಿದ್ರೆ ನಾನೊಬ್ನೇ ಸೇರ್ಕೋಬೋದು. ಹೀಗೆ ಹೇಳಿಕೊಂಡು ವೀರಯ್ಯ ವೇಗ ವೇಗವಾಗಿ ನಡೀತಾ ಇದ್ದ. ಆದರೆ ಈ ಬಾರಿ ಅಲ್ಲಿ ಆ ವ್ಯಕ್ತಿ ಇರಲಿಲ್ಲ. ಹಬ್ಬಾ, ಇವನು ಎಲ್ಲಿಗೆ ಹೋದ? ನಾನು ಅವನು ಬರತನಕ ಇಲ್ಲಿಂದ ಹೋಗೋದಿಲ್ಲ. ಅವನು ಬಂದ್ಮೇಲೆ ಅವನಿಗೆ ಸಹಾಯ ಮಾಡಿ ಅವನು ಕೊಡುವಂತಹ ಒಂದು ನಾಣ್ಯವನ್ನು ತಗೊಂಡೇ ಹೋಗೋದು. ಹಾಗೆ ಹೇಳಿ ವೀರಯ್ಯ ಅವನಿಗೋಸ್ಕರ ಅಲ್ಲೇ ಕೂತು ಕಾಯ್ತಾ ಇದ್ದ. ಎಷ್ಟು ಸಮಯ ಕಾದ್ರೂ ಅವನು ಮಾತ್ರ ಅಲ್ಲಿಗೆ ಬರಲಿಲ್ಲ. ಅವನು ಇವತ್ತು ಇಲ್ಲಿಗೆ ಬರದಿಲ್ಲ ಅನ್ಸುತ್ತೆ. ಇನ್ನೂ ಅವನಿಗೋಸ್ಕರ ಕಾಯ್ತಾ ಇದ್ರೆ ವ್ಯರ್ಥನೇ. ಹಾಗೆ ಹೇಳಿ ಅವನು ಅಲ್ಲಿಂದ ಹೊರಡಲು ನೋಡಿದಾಗ ನದಿಯ ನೀರು ಅಲುಗಾಡುವುದನ್ನು ನೋಡಿ ನದಿಗೆ ನೋಡ್ದ. ಆಗ ಒಬ್ಬ ಕಳ್ಳ ತನ್ನ ಮುಖಕ್ಕೆ ಮುಖವಾಡವನ್ನು ಹಾಕಿಕೊಂಡು ನೀರಿನಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದ. ಹಬ್ಬಾ, ಕಳ್ಳ! ಇವನು ನನ್ನ ಮನೆಗೆ ಏನಾದ್ರೂ ಹೋಗಿರ್ಬೋದಾ? ಹಾಗೆ ಯೋಚನೆ ಮಾಡಿ ವೀರಯ್ಯ ತನ್ನ ಮನೆಗೆ ಹೋಗಿ ನೋಡಿದ. ಹಬ್ಬ, ಈ ಕಳ್ಳ ನನ್ ಮನೆಗೆ ಬಂದಿಲ್ಲ. ಆ ಕಳ್ಳನ ಕೆಲ್ಸನೇ ತುಂಬಾ ಚೆನ್ನಾಗಿದೆ. ಒಂದಿನ ರಾತ್ರಿ ಕಷ್ಟಪಟ್ರೆ ಸಾಕು, ತುಂಬಾ ದಿನ ಕೂತ್ಕೊಂಡ್ ತಿನ್ಬೋದು. ಹೀಗೆ ಯೋಚನೆನ ಮಾಡ್ದ. ಮರುದಿನ ಬೆಳಿಗ್ಗೆ ಎಂದಿನಂತೆ ವೀರಯ್ಯ ಅಂಗಡಿಯ ಕೆಲಸಕ್ಕೆ ಹೊರಟ. ಸಂಜೆ ಅಂಗಡಿ ಮುಚ್ಚುವ ಸಮಯದಲ್ಲಿ ವೀರಯ್ಯ ಉಪ್ಪಿನ ಮೂಟೆಯನ್ನು ಅಂಗಡಿಯ ಒಳಗೆ ಇಡಲು ತಲೆ ಮೇಲೆ ಇಟ್ಕೊಂಡು ಬರುವಾಗ ಅಂಗಡಿ ಮಾಲೀಕ ಅವನನ್ನು ನೋಡಿ, ವೀರಯ್ಯ, ಆ ಉಪ್ಪಿನ ಮೂಟೆಯನ್ನು ಯಾಕೆ ಒಳಗೆ ತಗೊಂಡೋಗಿ ಇಡ್ತಾ ಇದ್ದೀಯಾ? ಅದ್ನ ಹೊರಗೇನೆ ಇಡು. ಅಯ್ಯ, ಈ ಸುತ್ತಮುತ್ತಲು ಇವಾಗೆಲ್ಲ ಕಳ್ಳರು ಜಾಸ್ತಿಯಾಗಿದ್ದಾರೆ, ಅದಕ್ಕೇನೆ ಈ ಉಪ್ಪುನ ಒಳಗಿಡ್ತಿದ್ದೀನಿ. ವೀರಯ್ಯ, ಸಂಜೆ ಆಗುವಾಗ ಉಪ್ಪುನ ಯಾರೂ ತಗೊಳ್ಳೋದಿಲ್ಲ. ಹಾಗಿರುವಾಗ ಈ ಉಪ್ಪನ್ನ ಯಾರು ಕಳ್ಳತನ ಮಾಡ್ತಾರೆ? ಅದು ಅಲ್ಲಯ್ಯ.
ವೀರಯ್ಯ, ನಾನು ಹೇಳ್ತಾ ಇದ್ದೀನಿ ತಾನೆ, ಅದನ್ನ ಯಾರೂ ಅಲ್ಲಿಂದ ತಗೊಂಡೋಗೋದಿಲ್ಲ, ನೀನದ್ನ ಅಲ್ಲೇ ಇಡು. ಹೀಗೆ ಅಂಗಡಿ ಮಾಲೀಕ ಹೇಳಿದ ತಕ್ಷಣ ವೀರಯ್ಯ ಉಪ್ಪಿನ ಮೂಟೆಯನ್ನು ಹೊರಗೇನೆ ಇಟ್ಟು ಅಲ್ಲಿಂದ ಹೊರಟೋದ. ಅಯ್ಯೋ, ಈ ಅಂಗಡಿಯವರು ಉಪ್ಪಿನ ಚೀಲವನ್ನು ಹೊರಗೆ ಇಡ್ತಿದ್ದಾರೆ, ಯಾರಾದ್ರೂ ಇದನ್ನ ಎತ್ಕೊಂಡೋದ್ರೆ ಏನ್ ಮಾಡೋದು? ಹಾಗಾದ್ರೆ ಕಳ್ಳರು ಯಾರು ಉಪ್ಪನ್ನು ಕದಿಯೋದಿಲ್ವಾ? ಹಾಗೆ ಕದ್ರೆ ಏನಾಗುತ್ತೆ? ಹಾಗೆ ಉಪ್ಪನ್ನು ಕದ್ದು ಮಾರಿದ್ರೆ ಐದು ನಾಣ್ಯಗಳು ಸಿಗುತ್ತೆ. ಹೀಗೆ ವಿಧ ವಿಧವಾದ ಯೋಚನೆಯನ್ನು ಮಾಡ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ದ ವೀರಯ್ಯ. ಆ ಸಮಯದಲ್ಲಿ, ನಾನ್ಯಾಕೆ ಉಪ್ಪು ಚೀಲವನ್ನು ಕದಿಬಾರ್ದು? ಅವ್ರ ಜೊತೆ ಸಂಬಳ ಜಾಸ್ತಿ ಕೊಡಿ ಕೊಡಿ ಅಂತ ಕೇಳಿ ಕೇಳಿ ನಂಗೆ ಸುಸ್ತಾಯ್ತು. ನಾನಿವಾಗ ಒಂದೇ ಒಂದು ಚೀಲ ಉಪ್ಪನ್ನು ಕದ್ದಿದ್ರೆ ಅವರಿಗೆ ಅದನ್ನ ಕಂಡಿಡಿಯಕ್ಕೇನೆ ಆಗೋದಿಲ್ಲ. ಹೀಗೆ ಅಲ್ಲಿ ಯಾರೂ ಇಲ್ಲದ ಸಮಯವನ್ನು ನೋಡಿದ ವೀರಯ್ಯ ಉಪ್ಪಿನ ಮೂಟೆಯನ್ನು ತಲೆ ಮೇಲೆ ಇಟ್ಕೊಂಡು ನದಿಯ ಬಳಿ ಬಂದ. ಇವಾಗ ಈ ಉಪ್ಪಿನ ಮೂಟೆಯನ್ನು ನದಿಯನ್ನು ದಾಟಿ ಆ ಕಡೆ ಇರುವ ಪಟ್ಟಣದಲ್ಲಿ ಮಾರಿದ್ರೆ ಎಷ್ಟು ಹಣ ಸಿಗುತ್ತೆ? ಆದ್ರೆ ಈ ನದಿ ದಾಟೋದು ಹೇಗೆ? ಹಾಗೆ ಆಲೋಚನೆ ಮಾಡುವಾಗ ಅವನಿಗೆ ಆ ನಾವಿಕ ಸಿಕ್ಕಿದ. ವೀರಯ್ಯ ಅವನ ಬಳಿ ಹೋಗಿ, ಇಲ್ ನೋಡಪ್ಪ, ನಿನ್ನ ದೋಣಿಯನ್ನು ನಾನು ನೀರಿಗೆ ತಳ್ಳಲು ಸಹಾಯ ಮಾಡ್ತೀನಿ, ಆದ್ರೆ ನೀನ್ ನನಗೆ ಈ ಉಪ್ಪಿನ ಮೂಟೆಯನ್ನು ನದಿ ದಾಟಿಸಲು ಸಹಾಯ ಮಾಡ್ತೀಯಾ? ಹಾಗೆ ದಾಟಿಸ್ಬೇಕಾದ್ರೆ ಐದು ವರಗಳಾಗುತ್ತೆ. ಯಾಕಂದ್ರೆ ಇವಾಗ ಅವಸರ ನಿನಗೆ ತಾನೇ. ಯಾಕಂದ್ರೆ ಈ ಸಮಯದಲ್ಲಿ ಇಲ್ಲಿ ಯಾವ ದೋಣಿನೂ ಬರದಿಲ್ಲ. ಹಾಗೆ ನಾವಿಕ ಹೇಳಿದ ತಕ್ಷಣ ಅವನ ಮಾತಿನಲ್ಲಿ ಅರ್ಥವನ್ನು ಕಂಡುಹಿಡಿದ ವೀರಯ್ಯ, ಇವನು ಅವತ್ ನಾನು ಮಾತಾಡಿದ್ದು ಯೋಚನೆ ಇಟ್ಕೊಂಡು ಇವತ್ತು ಇವನು ನನ್ನ ಅವಸರವನ್ನು ತಿಳ್ಕೊಂಡು ಮಾತಾಡ್ತಿದ್ದಾನೆ. ಇಲ್ಲಿ ನೋಡಪ್ಪ, ನಿನಗೆ ನಾನು ಒಂದು ವರಹ ಕೊಡ್ತೀನಿ, ಐದು ವರಹಕ್ಕಿಂತ ಒಂದು ವರನೂ ಕಡಿಮೆ ತಗೊಳ್ಳೋದಿಲ್ಲ. ಆ ನಾವಿಕನ ಸಹಾಯ ಇಲ್ಲದೆ ವೀರಯ್ಯ ಆ ಮೂಟೆಯನ್ನು ನದಿಯ ದಡದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದ. ಈ ನದಿ ತುಂಬಾ ಆಳ ಇಲ್ಲ ಅಂತ ನಾನು ತುಂಬಾ ಸಲ ಕೇಳಿದ್ದೀನಿ. ನಾನು ಈ ಉಪ್ಪನ್ನು ನದಿಯಲ್ಲೇ ಈಜ್ಕೊಂಡು ತಗೊಂಡೋಗ್ತೀನಿ. ಹೀಗೆ ಎಷ್ಟೋ ಜನರನ್ನು ನಾನು ನೋಡಿದ್ದೀನಿ. ಹಾಗೆ ಯೋಚನೆ ಮಾಡಿಕೊಂಡು ಉಪ್ಪಿನ ಮೂಟೆಯನ್ನು ತನ್ನ ತಲೆಯ ಮೇಲೆ ಇಟ್ಕೊಂಡು ಅವನು ನೀರಿನಲ್ಲಿ ನಡ್ಕೊಂಡೇ ಹೋಗಿ ದಡವನ್ನು ಸೇರಿದಾಗ, ಅಯ್ಯಯ್ಯೋ, ಎಂಥ ಕೆಲ್ಸ ಆಯ್ತಪ್ಪ! ಈ ನೀರಲ್ಲಿ ಯಾರೋ ಕಳ್ಳರಿದ್ದಾರೆ, ನನ್ನ ಉಪ್ಪನ್ನೆಲ್ಲ ಕದ್ಕೊಂಡ್ಬಿಟ್ಟಿದ್ದಾರೆ. ನಾಳೆ ಮಾತ್ರ ಈ ರೀತಿ ನಡಿಬಾರ್ದು ಹಾಗೆ ಅಂತ ಯೋಚನೆ ಮಾಡ್ದ. ಹೀಗೆ ಮರುದಿನ ಕೂಡ ವೀರಯ್ಯ ಉಪ್ಪನ್ನು ಕದ್ದು ತಲೆ ಮೇಲೆ ಇಟ್ಕೊಂಡು ನೀರಲ್ಲಿ ಬಂದಾಗ ಆ ದಿನ ಕೂಡ ಉಪ್ಪು ಕರಗಿ ಹೋಯಿತು. ಹೀಗೆ ಪ್ರತಿದಿನ ವೀರಯ್ಯ ಉಪ್ಪನ್ನು ಕದ್ದು ತರುವುದು, ಅದು ನೀರಲ್ಲಿ ಕರಗಿ ಹೋಗುವುದು ನಡೀತಾನೇ ಇತ್ತು. ಅಬ್ಬೋ, ಈ ನದಿಯಲ್ಲಿರುವ ಕಳ್ಳರು ಸಾಧಾರಣದವರಲ್ಲ. ನಾನು ಎಷ್ಟು ಹುಷಾರಾಗಿದ್ರೂ ಕೂಡ ನನ್ನ ಜೊತೆಯಿಂದ ಉಪ್ಪನ್ನು ಕದೀತಾನೇ ಇದ್ದಾರೆ ಹಾಗೆ ತಿಳ್ಕೊಂಡ ವೀರಯ್ಯ. ಒಂದು ದಿನ ವೀರಯ್ಯನ ಯಜಮಾನನಾದ ಗಂಗಾಧರ, ವೀರಯ್ಯ, ಇಲ್ನೋಡು, ಈ ಧಾನ್ಯಗಳನ್ನ ನೀನೇ ನದಿ ದಾಟಿ ಪಟ್ನಕ್ಕೆ ತಗೊಂಡೋಗಿ ಮಾರಿ ಬರ್ಬೇಕು.
ಅಯ್ಯ, ಈ ಧಾನ್ಯಗಳನ್ನ ನದಿ ದಾಟಿ ತಗೊಂಡೋಗೋದು ತುಂಬಾ ಕಷ್ಟ ಅಯ್ಯ. ಇದ್ರಲ್ಲಿ ಏನ್ ಕಷ್ಟ ಇದೆ ವೀರಯ್ಯ? ಧಾನ್ಯನ ನದಿ ದಾಟಿ ತಗೊಂಡೋಗೋದು ಕಷ್ಟ ಅಯ್ಯ. ಯಾಕೆ ವೀರಯ್ಯ? ಅಯ್ಯ, ನದಿಯಲ್ಲಿ ಕಳ್ಳರಿದ್ದಾರೆ. ನದಿಯಲ್ಲಿ ಕಳ್ಳರಿದ್ದಾರಾ? ನೀನ್ ಯಾವಾಗ ನೋಡ್ದೆ ವೀರಯ್ಯ? ಅಯ್ಯ, ನಾನು ಯಾವಾಗ್ಲೂ ಉಪ್ಪಿನ ಮೂಟೆಯನ್ನು ತಲೆ ಮೇಲೆ ಇಟ್ಕೊಂಡು ನದಿ ದಾಟಿ ನೋಡಿದ್ರೆ ಆ ಉಪ್ಪೆಲ್ಲ ಖಾಲಿಯಾಗಿರುತ್ತೆ, ಹಾಗೇನೆ ಗೊತ್ತಾಯ್ತು. ಹಾಗಾದ್ರೆ ನದಿಯಲ್ಲಿ ಕಳ್ಳರು ಇದ್ದಾರೆ ತಾನೇ? ಹಾಗಾದ್ರೆ ಇಷ್ಟು ದಿನ ನನ್ನ ಉಪ್ಪನ್ನು ಕದ್ದಿದ್ದು ಈ ವೀರಯ್ಯನೇನಾ? ಹಾಗಾದ್ರೆ ಈ ಬುದ್ಧಿ ಇಲ್ದೇ ಇರೋವನಿಗೆ ಉಪ್ಪು ನೀರಲ್ಲಿ ಕರಗುತ್ತೆ ಅಂತ ಕೂಡ ಗೊತ್ತಾಗಲ್ವಾ? ಇವನು ಹೇಗೆ ಜೀವನ ಮಾಡ್ತಾನೋ ಏನೋ. ಇವನು ಎಷ್ಟೋ ದಿನದಿಂದ ನನ್ನ ಜೊತೆ ಸಂಬಳ ಜಾಸ್ತಿ ಮಾಡ್ಲಿಕ್ಕೆ ಕೇಳ್ತಾನೇ ಇದ್ದಾನೆ. ಸಂಬಳ ಜಾಸ್ತಿ ಮಾಡಿಲ್ಲ ಅಂತಾನೆ ಈ ರೀತಿ ಕೆಲಸ ಮಾಡಿದಾನೆ. ಹೀಗೆ ಮನ್ಸಲ್ಲೇ ಯೋಚನೆ ಮಾಡ್ಕೊಂಡು, ಇಲ್ ನೋಡು ವೀರಯ್ಯ, ಇವತ್ತಿಂದ ನಿನ್ಗೆ ಸಂಬಳ ಜಾಸ್ತಿ ಮಾಡ್ತೀನಿ. ಮೊದ್ಲು ನೀನು ಉಪ್ಪು ನೀರಲ್ಲಿ ಕರಗುತ್ತೆ ಅನ್ನುವ ವಿಷಯವನ್ನು ತಿಳ್ಕೊ. ಅದೇ ರೀತಿಯಲ್ಲಿ ನನ್ನ ಅಂಗಡಿಯಿಂದ ಉಪ್ಪು ಕದ್ದಿದ್ದಕ್ಕೆ ನೀನು ಹಣವನ್ನು ಕೊಡು, ಹಾಗೆ ಅಂತ ಹೇಳಿದ. ಅದನ್ನು ಕೇಳಿದ ವೀರಯ್ಯನಿಗೆ ತಾನು ಉಪ್ಪು ಕದ್ದಿರುವ ವಿಚಾರ ತನ್ನ ಯಜಮಾನನಿಗೆ ಹೇಗೆ ಗೊತ್ತಾಯ್ತು ಅಂತ ಯೋಚನೆ ಮಾಡ್ಕೊಂಡಿದ್ದ.